ರಾಜ್ಯದ ಸಹಕಾರಿ ಸಂಘಗಳಿಗೆ 5,000ಕೋಟಿ ರೂಪಾಯಿ ಸಾಲ ಕೇಳಿದ್ವಿ. ಆದರೆ ಕೇಂದ್ರದ ನಬಾರ್ಡ್ ನಮಗೆ ಕೊಟ್ಟಿದ್ದು ಕೇವಲ 2,000ಕೋಟಿ ರೂಪಾಯಿ. ನಬಾರ್ಡ್ ನಮಗೆ ಉಚಿತವಾಗಿ ಎಂದೂ ಸಾಲ ಕೊಟ್ಟಿಲ್ಲ, ನಮ್ಮ ಮೇಲೆ ಬಡ್ಡಿ ವಿಧಿಸುತ್ತದೆ ಎಂದು ಡಿಸಿಸಿ ಬ್ಯಾಂಕ್ ಜಿಲ್ಲಾಧ್ಯಕ್ಷರಾದ RM Manjunath ಹೇಳಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನಬಾರ್ಡ್ ರಾಜ್ಯಕ್ಕೆ ಕೇವಲ 2,000 ಕೋಟಿ ಕೊಟ್ಟಿದೆ, ರಾಜ್ಯದಿಂದ ಡಿಸಿಸಿ ಬ್ಯಾಂಕ್ಗೆ 109 ಕೋಟಿ ಮಾತ್ರ ಸಿಕ್ಕಿದೆ ಎಂದರು. ಡಿಸಿಸಿ ಬ್ಯಾಂಕ್ಗಳು ರೈತರಿಗೆ ಸಾಲ ಕೊಡುವ ಬ್ಯಾಂಕ್ ಆಗಿದ್ದು, ನಮ್ಮ ಬಳಿ ಹಣ ಕಡಿಮೆ ಇದ್ರೆ ನೇರವಾಗಿ ರೈತರ ಮೇಲೆ ಹೊರೆ ಹೆಚ್ಚಾಗುತ್ತದೆ ಎಂದರು. ಇದೇ ಕಾರಣಕ್ಕೆ ಆಂಧ್ರ ಮತ್ತು ತಮಿಳುನಾಡು ಫೈನಾನ್ಸ್ ಕಂಪನಿಗಳು ಹಳ್ಳಿಗಳಲ್ಲಿ ಓಡಾಡ್ತಾ ಇದ್ದಾವೆ. ನಮ್ಮ ಜನಪ್ರತಿನಿಧಿಗಳು ನಬಾರ್ಡ್ ಮೇಲೆ ಒತ್ತಡ ಹೇರಬೇಕು. ಮಳೆ ಹೆಚ್ಚಾದ್ರೂ ರೈತರಿಗೆ ಕಷ್ಟ, ಮಳೆ ಕಡಿಮೆಯಾದ್ರೂ ರೈತರಿಗೆ ನಷ್ಟ ಎಂದು ಉತ್ತರ ನೀಡಿದರು.
ಅನುದಾನವನ್ನು ನಿಲ್ಲಿಸುವಂತ ತೀರ್ಮಾನ ಮಾಡುತ್ತೆ. ಯಾಕೆಂದ್ರೆ ಈ ವರ್ಷ ಬರೀ ನಾವು ಕೇಳಿದ್ದು 5,000 ಕೋಟಿ ಚಿಲ್ಲರೆ ನಮ್ಮ ರಾಜ್ಯಕ್ಕೆ, ಅವ್ರು ಕೊಟ್ಟಿರೋದು 2,000 ಚಿಲ್ಲರೆ ಕೋಟಿ. ನಮ್ಮ ಬ್ಯಾಂಕಿಗೆ ಕೊಟ್ಟಿರೋದು ಬರೀ 133 ಕೋಟಿ. 133 ಕೋಟಿ 35 ಕೋಟಿ ಮಾತ್ರ ಬಿಡುಗಡೆ ಮಾಡಿದೆ. ನಾವು ಸಾಲ ಕೊಟ್ಟಿರೋದು 1,180 ಕೋಟಿ. ಅಂತರ ಎಷ್ಟು ವ್ಯತ್ಯಾಸ ಆಗುತ್ತೆ? ಅವ್ರು ಕೊಡದೇ ಇದ್ರೆ ನಮ್ಗೇನು ಬೇಜಾರಿಲ್ಲ, ಕೊಡಲ್ಲ ಅಂತ ಹೇಳ್ಬಿಡ್ಬೇಕು. ಕೊಡ್ತೀವಿ ಅಂತ ಹೇಳಿ ಮೂಗಿಗೆ ತುಪ್ಪ ಹೊರಿಸಿ ನಾವು ದುಡ್ಡು ಬರುತ್ತೆ ಅಂದ್ರೆ ಇಲ್ಲೆಲ್ಲೋ ಬೇರೆ ಕಡೆ 8.5-9% ಸಾಲ ತಂದು ಸಾಲ ಕೊಡೋದು, ಆಮೇಲೆ ಬ್ಯಾಂಕ್ ನಷ್ಟ ಆಗುವಂಥದ್ದು. ಮೊನ್ನೆ ಈಗ ಹೆಚ್ಚು ಕಡಿಮೆ ನಮ್ಮ ರಾಜ್ಯದಲ್ಲಿ 7 DCC bank severe problem ಅಲ್ಲಿ ಇದ್ದಾವೆ. shivamogga, ಸೌತ್ ಕೆನರಾ, ಉತ್ತರ ಕನ್ನಡ, ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ ಈ ತರದ 8-10 ಬ್ಯಾಂಕ್ಗಳು ಬಿಟ್ರೆ ಉಳಿದಂಥವೆಲ್ಲವೂ ಕೂಡ ಈ ನಬಾರ್ಡಿನ ಈ ವ್ಯವಸ್ಥೆಯನ್ನು, ಯಾಕೆಂದ್ರೆ ಈ ಸರ್ಕಾರ, ಕೇಂದ್ರ ಸರ್ಕಾರ ಕೊಡ್ತಾ ಇದ್ದಂತ 2% ಇಂಟ್ರೆಸ್ಟ್ ಸಬ್ವೆನ್ಷನ್ 1.5% ಇಳಿಸಿದ್ದಾರೆ. ರಾಜ್ಯ ಸರ್ಕಾರ ಹೋದ ವರ್ಷ 6% ಕೊಡುತ್ತೆ, ಈ ವರ್ಷ 6% ಕೊಡ್ತೀನಿ, ಮುಖ್ಯಮಂತ್ರಿಗಳು ಸ್ವಲ್ಪ ಜಾಸ್ತಿ ಕೊಡ್ಬೋದು ಅಂತ ಮಾತಾಡಿದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ಇದನ್ನ ಅರ್ಥ ಮಾಡಿಕೊಂಡು ಇವತ್ತಿನ ನಮ್ಮ ಏನು ಕಾಸ್ಟ್ ಬೀಳುತ್ತೆ, ಅದಕ್ಕೆ ಬಡ್ಡಿ ಏನ್ ಬೀಳುತ್ತೆ ಅಷ್ಟಾದ್ರೂ ಕೂಡ ನಮಗೆ ನಾವು ಲಾಭಕ್ಕೆ ಕೊಡೋದು ಬೇಡ, ನಷ್ಟ ಆಗದೆ ಇದ್ದಂಗೆ ಮಾಡುವಂತ ಕೆಲಸವನ್ನು ಭರ್ತಿ ಮಾಡದೆ ಹೋದ್ರೆ ಬಹಳ ಜನಕ್ಕೆ ನಬಾರ್ಡು, ಬಹಳ ಜನ ರಾಜಕೀಯವಾಗಿ ಹೇಳ್ತಾರೆ ನಬಾರ್ಡಿನ ಪುಕ್ಷಟ್ಟೆ ಸಾಲ, ನಬಾರ್ಡ್ ಪುಕ್ಷಟ್ಟೆ ಯಾವತ್ತೂ ಸಾಲ ಕೊಟ್ಟಿಲ್ಲ, 5% ಬೀಳುತ್ತೆ. ನಾವು ರೈತರಿಗೆ ಫ್ರೀ ಕೊಡ್ತೀವಿ, ರೈತರು ಫ್ರೀ ಆಗಿ ಸಾಲ ಕೊಡುವಂತ. ಸರ್ಕಾರ 2 ವರ್ಷ 3 ವರ್ಷ ನೋಡಿ, ನಿಮ್ಗೆ ಒಂದು ಮಾತು ಹೇಳ್ತೀನಿ, ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ 23 ಕೋಟಿ ಬರ್ಬೇಕು ನಮಗೆ. ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಇನ್ನೂ ಲೆಕ್ಕ ಹಾಕಿಲ್ಲ ನಾವು ಮಾರ್ಚಿಂದು, ಹೋದ ವರ್ಷಕ್ಕೆ 23 ಕೋಟಿ ಬರಬೇಕು. ಗೌರ್ಮೆಂಟ್ ಆಫ್ ಇಂಡಿಯಾದಿಂದ 60 ಕೋಟಿ, 61 ಕೋಟಿ ದುಡ್ಡು ಬರ್ಬೇಕು ನಮ್ಗೆ. 4-5 ವರ್ಷ ದುಡ್ಡು ಬಡ್ಡಿದ್ದು ಸಹಾಯಧನ ಬರಬೇಕಾಗಿತ್ತು. ಇಷ್ಟು ಇಟ್ಕೊಂಡು ನಾವು ನಬಾರ್ಡಿಂದ ಅಥವಾ ಅಪೆಕ್ಸ್ ಬ್ಯಾಂಕ್ ಇಂದ ಪಡೆಯುವ ಸಾಲಕ್ಕೆ ಪ್ರತಿ 3 ತಿಂಗಳಿಗೆ ಒಂದ್ಸರಿ ಬಡ್ಡಿ ಕಟ್ಟಬೇಕು ನಾವು. ಪ್ರತಿ 3 ತಿಂಗಳಿಗೆ ಒಂದ್ಸರಿ ನಮ್ಮ MD ಅವರು ಇದ್ದಾರೆ, DR ಇದ್ದಾರೆ, ಬಡ್ಡಿ ಕಡ್ಡಾಯ ಕಟ್ಟಬೇಕು ನಾವು. ಇವರು ನಮಗೆ ಒಂದು ಬಡ್ಡಿ ಕೊಡೋದು 2 ವರ್ಷ 3 ವರ್ಷ ಮಾಡಿಬಿಟ್ರೆ ಬ್ಯಾಂಕ್ಗಳು ಸಹಜವಾಗಿ ನಷ್ಟಕ್ಕೆ ಹೋಗ್ಬಿಡ್ತವೆ. ಅದಾಗಬಾರ್ದು. ಅದು ಸರ್ಕಾರ DCC bank ಮತ್ತು ಪ್ರೈಮರಿ ಕೋಆಪರೇಟಿವ್ ಸೊಸೈಟಿಗಳು ನೇರವಾಗಿ ಜನರ, ನಮ್ಮ ರೈತರ ಆರ್ಥಿಕ ಬೆನ್ನೆಲುಬಾಗಿರೋದ್ರಿಂದ ಅದನ್ನ ನಿಂತು ಬಿಡ್ತು ಅಂದ್ರೆ ಮತ್ತೆ ಖಾಸಗಿ ಲೇವಾದೇವಿಗಾರರು ಹುಟ್ಕೊಳ್ತಾರೆ. ಈಗಾಗಲೇ ಹಳ್ಳಿಗಳಲ್ಲಿ ಆಂಧ್ರ ಮತ್ತು ತಮಿಳುನಾಡು ಬೇಸ್ಡ್ ಫೈನಾನ್ಸ್ ಕಂಪನಿಗಳು ಎಲ್ಲ ಹಳ್ಳಿಗಳಲ್ಲೂ ಓಡಾಡ್ತಾ ಇದ್ದಾರೆ. ಜನರಿಗೆ 24%, 30% ಸಾಲ ಕೊಡುವಂತ ವ್ಯವಸ್ಥೆಯನ್ನ ಕೇಳಿದಷ್ಟು ಕೊಡ್ತಾರೆ ಅವ್ರು. ಅಲ್ಲೇ ಅವ್ರ ಜಮೀನನ್ನು ಬರ್ಸ್ಕೊಳ್ಳೋದು, ಸಾಲ ಕೊಡುವಂಥದ್ದು 2.5-3%. ಇದು ಆಗಬಾರ್ದು, ಇದನ್ನ ಮಾಡಬಾರ್ದು ಅಂತ ಹೇಳಿ ಮತ್ತೊಮ್ಮೆ ನಾನು ನಿಮ್ಮ ಮೂಲಕ ನಬಾರ್ಡನ್ನು ಒತ್ತಾಯ ಮಾಡುವಂಥದ್ದು, ಮತ್ತೆಲ್ಲ ನಮ್ಮ ಜನಪ್ರತಿನಿಧಿಗಳು ಯಾರ್ಯಾರು ಇದ್ದಾರೆ ಅವರೆಲ್ಲರೂ ಕೂಡ ನಬಾರ್ಡ್ ಮೇಲೆ ಒತ್ತಡವನ್ನು ಹಾಕಬೇಕು. ಸಹಜವಾಗಿ ಹಿಂದೆ ಹೇಗೆ ನಡೀತಿತ್ತು ಆ ಥರದ ವ್ಯವಸ್ಥೆ ನಡೆಯುವಂಥದ್ದು ಆಗಬೇಕು. ಇಲ್ಲದೆ ಹೋದ್ರೆ ಅನಿವಾರ್ಯವಾಗಿ ನಾವೇನೋ ರೈತರ ಬಗ್ಗೆ ಕಳಕಳಿ ಇತ್ತು, shivamogga DCC Bank ಸ್ವಲ್ಪ ನಷ್ಟ ಆದ್ರೂ ಪರವಾಗಿಲ್ಲ ಅಂತೇಳಿ ಆಮೇಲೆ ಹೊಸದಾಗಿ ಚುನಾಯಿತರಾದ ಆಡಳಿತ ಮಂಡಳಿಯವರಿದ್ದು ನಾವು ಈ ವರ್ಷ ಕೊಟ್ಟಿದ್ದೀವಿ. ಇಡೀ ರಾಜ್ಯದಲ್ಲಿ ಯಾವ DCC bank ನಮ್ಮ ಹೊರತುಪಡಿಸಿದ್ರೆ ಹೊಸ ಮತ್ತು ಹೆಚ್ಚುವರಿ ಸಾಲವನ್ನು ಕೊಟ್ಟೇ ಇಲ್ಲ. ನಾನು ಮೊನ್ನೆ CM meeting ಅಲ್ಲಿ ಬಹಳ ಜನ ಹೆಂಗ್ ಕೊಟ್ರಿ ನೀವು, ಒಂದು 100 ಕೋಟಿ ಸಾಲ ಕೊಟ್ಟರೆ 2 ಕೋಟಿ ನಷ್ಟ ಆಗುತ್ತೆ, 200 ಕೋಟಿ ಕೊಟ್ಟರೆ 4 ಕೋಟಿ ನಷ್ಟ ಆಗುತ್ತೆ, ಹೆಂಗ್ ಇವನ್ನೆಲ್ಲ ತುಂಬಿಕೊಡ್ತೀರಿ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದೆ. ಅದು ಕೂಡ ರೈತರ ಪರವಾಗಿ ನಷ್ಟ ಆದ್ರೂ ಕೂಡ ನೋಡೋಣ ಅನ್ನೋಂಥ ಧೈರ್ಯದಿಂದ ನಾವೆಲ್ಲ ಕೆಲಸ ಮಾಡಿದ್ವಿ. ಇವೆಲ್ಲವನ್ನು ನಿಮ್ಮ ಗಮನಕ್ಕೆ ಹೇಳ್ತಾ ಇನ್ನೇನಾದ್ರು ಇಲ್ಲ, ಕ್ರಾಪ್ ಲಾಸಿಗೆ ಕೊಡ್ಬೇಕು, ನಷ್ಟಕ್ಕೆ ಅವರು. ಈಗ ಮಳೆ ಬರದೆ ನಷ್ಟ ಆಗುತ್ತೆ, ಮಳೆ ಬಂದು ನಷ್ಟ ಆಗುತ್ತೆ, ಅದನ್ನ ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಮೂಲಕ ಅವ್ರು ಮಾಡ್ತಾರೆ. ಸಹಜವಾಗಿ ಇಷ್ಟು ಮಳೆ ಬಂದ್ರೆ ನಮಗೆ ನಾರ್ಮಲ್ ರೈನು. ಈ ವರ್ಷದ ಡಬಲ್ ಮಳೆ ಆಗಿದೆ. ಹೋದ ವರ್ಷ ಮಳೆ ಇರಲಿಲ್ಲ. ಮಳೆ ಇಲ್ದಿದ್ದಾಗಲೇ ನಮಗೆ ಹೆಚ್ಚು ಕಡಿಮೆ 45 ಕೋಟಿ ಬೆಳೆ ವಿಮೆ ಬಂದಿದೆ 19,000 ರೈತರಿಗೆ. ಈ ವರ್ಷ ಮಳೆ ಪೂರ್ತಿ. ಈಗ ನೋಡಿ, ಅಡಿಕೆ ಕೊಯ್ಲು ಪ್ರಾರಂಭ ಆಗಿದೆ, ಅಡಿಕೆ ಸಂಸ್ಕರಣೆ ಪ್ರಾರಂಭ ಆಗಿದೆ, ಗದ್ದೆ ಕೊಯ್ಲು ಮಲೆನಾಡಲ್ಲಿ ಪ್ರಾರಂಭ ಆಗಿದೆ, ಮಳೆ ಸ್ಟಾರ್ಟ್ ಆಗಿದೆ, ಕೊಯ್ದು ಭತ್ತ ಮಳೆ ಸಿಕ್ಕಾಕೊಂಡಿದೆ. ಅದಕ್ಕಿಂತ ಮೊದಲು ಕೂಡ ಈ ನೀವೇನು ಕಂದು ಜಿಗಿ ಹುಳುವಿಂದ ಬಹಳಷ್ಟು ಹೊಡೆತಾಗಿತ್ತು ಭತ್ತಕ್ಕೆ. ಭತ್ತಕ್ಕೆ ಇನ್ಸೂರೆನ್ಸ್ ನನಗೇನು ಕೊಡ್ತಾರೆ ಅಂತ ಅನ್ಸೋದಿಲ್ಲ. ಈ ಮಳೆ ಬೆಳೆ ಬಂದಿದೆ, ಮಳೆ ಮತ್ತೆ ನಷ್ಟ ಆಗ್ತಾ ಇದೆ. ಅದರಿಂದ ಬೆಳೆ ವಿಮೆ ಏನ್ ಕಂಪನಿ ಇದೆ,
ಸರ್, ಈ ಕಂಪನಿ ಫೈನಲ್ ಮಾಡೋದು ಸ್ಟೇಟ್ ಗೌರ್ಮೆಂಟ್, Central?
ಸೆಂಟ್ರಲ್ ಗೌರ್ಮೆಂಟ್. ಹೌದು,
ಇಲ್ಲಿ ಯಾವ ಶಾಖೆಯಿಂದ ಹೋದ್ರು ಅವ್ರು ಕೊಡ್ಬೋದು.
ಇಲ್ಲಿ ತನಕ ನನಗೆ ತಿಳಿದಂಗೆ ಸುಮಾರು 20-25 ವರ್ಷದಿಂದ ಇದು ಪ್ರಾರಂಭ ಆಗಿದೆ. 2000ದಿಂದ ಇದು ಪ್ರಾರಂಭ ಆಗಿದೆ.